ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಹಿರೇಕಾಟಿ ಗ್ರಾಮದಲ್ಲಿ ದಲಿತ ಜನಾಂಗದ ರೈತರುಗಳ ಜಮೀನಿನ ಮೇಲೆ ಕ್ರಷರ್ ಹೋಗಲು ಡಾಂಬರೀಕರಣ ರಸ್ತೆ ನಿರ್ಮಾಣ ಮಾಡಲು ಹೊರಟಿದ್ದ ಕಾರ್ಯವೈಖರಿಯನ್ನು ಖಂಡಿಸಿ ಬಿಜೆಪಿ ಪಕ್ಷದ ವಿರೋಧ ಪಕ್ಷದ ನಾಯಕ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಇಂದು ಗ್ರಾಮಕ್ಕೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸಿ ಎಸ್ ನಿರಂಜನ್ ಕುಮಾರ್, ಎನ್ ಮಹೇಶ್, ಮುಖಂಡರಾದ ಎಲ್ ಸುರೇಶ್, ಬಸವರಾಜು, ನವೀನ್ ಮೌರ್ಯ ಸೇರಿದಂತೆ ಜಮೀನು ಕಳೆದುಕೊಂಡ ಫಲಾನುಭವಿಗಳು ಹಾಜರಿದ್ದರು.
ಬನ್ನಿ ಬನ್ನಿ.
ಬಿದ್ದರು ದಾರಿ ಮಾಡಿಕೊಡೋಂಥ ಸಮಸ್ಯೆ ಇಲ್ಲ, ನಾವು ಕೇಳುವಿಲ್ಲ, ಅವ್ರು ಮಾಡುವಿಲ್ಲ. ಈಗೇನಾಗಿದೆ ಅಂದ್ರೆ ಈ ದಾರಿ ಮಾಡಿದ್ರೆ ತುಂಬ ನಮ್ಗೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಹಿಂಗೆ ಜಮೀನು ಇರೋದು, ಅದರಲ್ಲಿ ಬೆಳೆದ್ರೆ ಉಂಟು, ಬೆಳೆದ್ರೆ ಇಲ್ಲ ಈ ಮಳೆಗಾಲದಲ್ಲಿ. ಅದರಿಂದ ಇಲ್ಲಿ ಆ ಧೂಳು ಬಂದು ಕೂತ್ರೆ ನಾವು ಯಾವ ಬೆಳೆನೂ ಬೆಳೆಯೋಕ್ಕಾಗಲ್ಲ. ದಾರಿ ಮತ್ತು ಇಲ್ಲಿ ಬೇಡಿ, ನಾವು ರೈತರು ತಿರ್ಗಾಡ್ಕತ್ತೀವಿ, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅವರಿಂದ ನಮಗೆ ತೊಂದರೆ ಇಲ್ಲ, ನಮ್ಮಿಂದ ಯಾರಿಗೂ ತೊಂದರೆ ಇಲ್ಲ. ಕ್ರಷರಿಂದ ತುಂಬ ತೊಂದರೆ ನಮ್ಗೆ. ಆ ಧೂಳು ಬಂದು ಬಂದು ನಮಗೆ ಜಮೀನು ಮೇಲೆ ಕೂತ್ಕೊತ ಮಾಡಿದಂಥ ಬೆಳೆ ಯಾವುದೂ ತಗೊಳಕ್ಕೆ ಆಯ್ತಾ ಇಲ್ಲ ಸರ್. ಯಾವುದೇ ಮಾವಿನ ಗಿಡ ಆಗಲಿ ಹುಣಸೆ ಗಿಡ ಆಗಲಿ ಆ ಧೂಳು ಬಂದು ಕೂತ್ಕೊಂಡ್ರೆ ಹೂವೆಲ್ಲ ಉದುರೋಗುತ್ತೆ, ಫಸಲು ಆಯ್ತಾ ಇಲ್ಲ. ಈಗ ನಮಗೇನು ಅಂದ್ರೆ ಕ್ರಷರ್ನ ವಜಾ ಮಾಡಿಸ್ಕೊಡ್ಬೇಕು, ತಾವು ದಯವಿಟ್ಟು ಕೈ ಮುಗಿದು ಆ ಕ್ರಷರ್ನ ರದ್ದು ಮಾಡಿಸ್ಬೇಕು. ರಸ್ತೆನೂ ಬೇಕಾಗಿಲ್ಲ, ಕ್ರಷರು ಬೇಕಾಗಿಲ್ಲ. ನಾವು ತಿರ್ಗಾಡ್ಕತ್ತೀವಿ ರೈತರು, ನಾವು ಯಾರಿಗೂ ಏನು ಸಮಸ್ಯೆ ಕೊಡ್ತಾ ಇಲ್ಲ. ನಮ್ಮ ತಾತನ ಕಾಲದಿಂದ ನಾವು ತಿರ್ಗಾಡ್ತಾ ಇರೋದು. ನಾವು ತಹಶೀಲ್ದಾರ್ ಹೇಳಿದ್ರೆ ನಮ್ಗೆ ದಾರಿ ಅದ ಕಣ್ರಿ, ನಮಗೆ ದಾರಿ ಅದ ಕಣ್ರಿ, ಇಪ್ಪತ್ತಡಿ ದಾರಿ ಮಾಡ್ತೀವಿ. ದಾರಿ ಎಂಟಡಿ ದಾರಿ ಇದೆ, ಎಂಟಡಿನೇ ಅಳತೆ ಮಾಡಿಸ್ಬಿಡ್ಲಿ ತಹಶೀಲ್ದಾರ್, ಅಳತೆ ಮಾಡಲಿ, ಟೇಪ್ ಹಿಡಿಸ್ಬಿಡ್ಲಿ. ಬಿತ್ತಿದ ಉಳ್ಳಿ ಬಿತ್ತೀವಿ, ಸೂರ್ಯಕಾಂತಿ ಹಾಕಿ, ಜೋಳ ಹಾಕಿ, ಕುಯ್ಕೊಳಕ್ಕೆ ಅವರೇ ಜಾಗ ಇರೋ ಕುಯ್ಕೊಳಕ್ಕೆ ಒಂದು ಅವಕಾಶ ಕೊಡಬೇಕು, ಕೊಡ್ಬೇಡವ. ಏಕಾಏಕಿ ಕಾರಣದಲ್ಲಿ ತಹಶೀಲ್ದಾರ್ ಸಾಹೇಬ್ರೆ ನಿಂತ್ಕೊಂಡು ಮಾಡಿಸಿದಾಗ ನಮಗೆಲ್ಲಿ ದಲಿತರಿಗೆ ರಕ್ಷಣೆ ಇದೆ? ಮಾತಾಡ್ತಾರ ಮೇಲೆ ಕೇಸ್ ಆಯ್ತಾ? ಎತ್ತಾಕ್ರಿ, ಪೊಲೀಸ್ ಅಧಿಕಾರಿಗಳು ಕೇಳ್ತಾರೆ. ನಮ್ಗೆ ಭಯ ಪೊಲೀಸು ಅಂದ್ರೆ. ನಮ್ಮ ಮೇಲೆ ಯಾವ ಕೇಸ್ ಹಾಕ್ಸಿರು? ಎಲ್ಲಿರೋ ನಾವು ಹೊಲ ಉತ್ತಕ್ಕೆ ಕೇಸ್ ಹಾಕ್ಸಿರ, ಇಲ್ಲ ರಾತ್ರಿನ ರೋಡ್ ಮಾಡ್ಸಿರೋ ಕೇಸ್ ಹಾಕ್ಸಿರ? ಸುಮ್ಮನೆ ಏಕಕಾರಣದಲ್ಲಿ ತಹಶೀಲ್ದಾರ ನಿಂತ್ಕೊಂಡು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದು ಐದೂವರೆ ಗಂಟೆ ಕೆಲಸ ಮಾಡಿಸ್ಬೇಕಾದ್ರೆ ಎಷ್ಟು ಶ್ರಮ ವಹಿಸಿ ಅವ್ರು ಕೆಲಸ ಮಾಡಿಸ್ತಿದ್ದಾರೆ, ರೈತರಿಗಾಗಿ ಮಾಡಿಸಿದ್ದಾರೆ. ಈ ರೈತರಿಗೆ ಇದೊಂದೇ ದಾರಿ ಇದೆ ಅವ್ರಿಗೆ. ಇದಕ್ಕೆ ಈ ಬೌಂಡರಿ ಫಿಕ್ಸ್ ಮಾಡ್ದಾಗಿದೆ ಸರ್, ಇದು ಬಾರಿ ಮಾಡಿಸಿರೋದು ತಪ್ಪು. ಈ ಬೌಂಡರಿ ಮುನ್ನೂರ ನಲ್ವತ್ತೊಂದನ್ನ ಬೌಂಡರಿ ನಾವೆಲ್ಲ ಅರ್ಜಿ ಕೊಟ್ಟಾಗ ಎಷ್ಟು ಎಕರೆ ಇದೆ ಇದು ಬೌಂಡರಿ ಫಿಕ್ಸ್ ಮಾಡಿ ಅಂತ ಹೇಳಿದ್ರು. ಈ ಸುಬ್ಬಯ್ಯನವ್ರು ತಹಶೀಲ್ದಾರ್ ಆಗಿದ್ದಾಗ ನಾನೇ ಸರಪಣಿಯಲ್ಲಿ ಬೌಂಡರಿನ ಫಿಕ್ಸ್ ಮಾಡಿದಾಗ ಇಷ್ಟು ಜನ ಅರ್ಜಿ ಕೊಟ್ಟಿರೋದಕ್ಕೆ ಎಷ್ಟೆಷ್ಟು ಎಕರೆ ಬರ್ಬೋದು, ಎರಡೆರಡು ಎಕರೆ ಭೂಮಿ ಬರ್ಬೋದು ಅಂತ ಅರ್ಥ ಮಾಡಿದ್ರು. ಆಗ ನಾವು ಬೌಂಡರಿ ಫಿಕ್ಸ್ ಮಾಡಿದಾಗ ಬೋರ್ಡ್ ನೆಟ್ಟು ಬ್ಯಾನರ್ ಹಾಕ್ಸಿ ಎಲ್ಲ ಬಾವುಟ ಕಟ್ಟಿದ್ದೀವಿ. ಈ ರೋಡ್ ಬಂದಿರೋದು ಕೇಳಿರೋದು ಹಿರಿಕಟ್ಟಿ ಎಲ್ಲ ಎಂಟಡಿ ದಾರಿ, ಇವ್ರು ಮಾಡ್ಕೊ ಬಂದಿರೋದು ಮುನ್ನೂರ ನಲ್ವತ್ತೊಂದು ದಾರಿ. ಅವ್ರ ದಾರಿ ಯಾವ ದಾರಿ ಕೇಳಿದ್ದಾರೆ ಗಣೇಶ್ ಪ್ರಸಾದ್, ಆ ದಾರಿನ ನೋಡಿ. ಇವ್ರು ಮಾಡ್ಕೊ ಬಂದಿರೋ ಸರ್ವೆ ನಂಬರ್ನ ದಾರಿನ ನೋಡಿ.
ಇದೆಲ್ಲ ಬೇರೆ ದಾರಿ ಇದೆಯಾ?
ಹೌದು ಸರ್, ಅವರು ಕೇಳಿರೋದೇ ದಾರಿನೇ ಬೇರೆ, ಇವ್ರು ಮಾಡಿರೋ ದಾರಿನೇ ಬೇರೆ.
ಬಂಡಿ ದಾರಿ ಇದ್ದಿದ್ದೇ ಬೇರೆ, ಮಾಡಿರೋದು ಬೇರೆ ಅಂತ.
ಮುನ್ನೂರ ನಲ್ವತ್ತೊಂದಕ್ಕೆ ದಾರಿ ಇದೆ ಸರ್. ಅದು ನೀವು ಬಂದ್ರಲ್ಲ, ಇಳಿದ್ರಲ್ಲ ಕಾರು, ಆ ಕಾರ್ ನಿಂತಿರೋದಿಲ್ಲ ಮುನ್ನೂರ ನಲ್ವತ್ತೊಂದು ಇಲ್ಲೇ ಇದೆ ನನ್ನ ಹತ್ರ ಮ್ಯಾಪ್.
ನಿಂತ್ಕೊಂಡು
ನಮ್ಗೆ ಒಂದ್ ಎಕರೆ ಮೂವತ್
ಇವತ್ತು ಸರ್ ಜಲ್ಲಿ ಕೆಡಬೇಡಿ ಉಳ್ಳಿ ಈಗ ಬಿತ್ತೀವಿ ಸರ್, ಜೋಳ ಕುಯ್ಕತ್ತಾವಿ ಸರ್, ಸೂರ್ಯಕಾಂತಿ ಎತ್ಕತ್ತೀವಿ ಅಂದ್ರೆ ಅವಕಾಶ ಕೊಡದೆ ಹೋದ್ರು ಸರ್ ಮಹಾದೇವಪ್ಪನವರು ಮತ್ತೆ ತಹಸೀಲ್ದಾರು ಸರ್. ಚರಣ್ ಗೌಡ್ರು ಏ ಇತ್ತ ಬಾರೋ ಎತ್ತು ಹಾಕ್ಬಿಡ್ತೀನಿ ಒಳಗಡೆ ಅಂತ ಕೇಳ್ತಾರೆ ಸರ್ ನಮ್ಕೊಂಡೋಗಿ. ಹಂಗಾರೆ ನಮ್ಮ ರೈತರಿಗೆ ಬೆಲೆನೇ ಇಲ್ವಾ ಸರ್? ದಲಿತ ಬದುಕಕ್ಕೆ ಅವಕಾಶನೇ ಇಲ್ವಾ ಸರ್? ಇಲ್ಲಾಂದ್ರೆ ದಯಮರಣ ಕೊಡಿಸ್ಬಿಡಿ ಅತ್ತಾಗ ನಮ್ಗಳಿಗೆ. ನಮ್ಮ ರೋಡ್ ಬೇಡಿ ಅಂತೀವಿ, ಬೇಕಾತಾವ್ ಮಾಡ್ತಾ ಇಲ್ಲ ಇವ್ರು. ಕ್ರಷರ್ಗೋಸ್ಕರ ಒಬ್ಬ ಎಮ್ ಎಲ್ ಎಗೆ ಇವರು ಯಾವ ರೀತಿ ಮಾಡ್ತಾರೆ ಅಂದ್ರೆ ಏಳು ಗಂಟೆ ಗಂಟೆ ನಿಂತ್ಕೊಂಡು ಮಾಡ್ತಾರೆ ಸರ್. ನಾವು ಬಂದು ಒಂದು ಅರ್ಜಿ ಕೊಡಕ್ಕೆ ಹೋದ್ರೆ ತಕೊಳ್ಳೋದಿಲ್ಲ ಇವರು. ಸಾಗೋಳಿ ಕೊಡಿ ಸರ್ ಅಂದ್ರೆ ಏ ಇಲ್ಲ ಕಣೋ ಅಂತಕಂದ್ರು ಮಾದೇವಪ್ಪನವರು, ಇದು ಯಾರೇ ಮಾದೇವಪ್ಪನವರು ಸರ್ ನಮ್ಗೆ ಸಾಗೋಳಿ ಮಾಡ್ಕೊಡಿ ಸರ್ ಅಂತಕಂತೀವಿ. ಹಾಗಾದ್ರೆ ದಲಿತ ಬದುಕಕ್ಕೆ ಅವಕಾಶನೇ ಇಲ್ವೇ ಹೇಳಿ?
ಇಪ್ಪತ್ತಡಿ ಹಾಂ
ಹದಿನೆಂಟು
ಹಾಂ
ಅಲ್ಲ, ಬಂಡಿ ದಾರಿ ಸ್ಪೆಸಿಫಿಕೇಶನ್ ಏನು ಎಡಿಲಾರ ಎಷ್ಟು ಅಡಿ ಅಂತ ಇರ್ತದೆ ಬಂಡಿ ದಾರಿ ಅಂತಂದ್ರೆ?
ಓಕೆ, ಸರಿ, ಇಲ್ಲೇ ಇದೆಯಾ ಅದು? Same place? ಎಲ್ಲಿಂದ? ನೀವು ಸುಮ್ಮನೆ ಇರ್ಬೇಕು, ನನ್ನ ಕೆಲಸ ನೀವು ಮಾಡಬೇಕು. ಈಗ ಅವ್ರು ಹೇಳೋದು ಇಲ್ಲಿಲ್ಲ, ರಸ್ತೆ ಬೇರೆ ಕಡೆ ಇದೆ.
ಸರ್, ನಾವು ವಿಲೇಜ್ ಹೆಂಗಿದೆ ಅಷ್ಟು ಹಂಗೆ ಅದೇ ಥರ ಮಾಡ್ಕೊಂಡು ಹೋಗಿದ್ದೀವಿ ಸರ್ ಅಷ್ಟೇ.
ಈಗ ಇಲ್ಲಿ ಬಂದಿದೆ ಅಂತ ನೀವು ತೋರಿಸ್ತಾ ಹೇಳ್ತಾ ಇದ್ದೀರಿ. ಅವ್ರು ಹೇಳ್ತಿದ್ದದ್ದು ಮೊದಲಿಂದ ಅಲ್ಲಿ ರಸ್ತೆ ಇದೆ, ಅದನ್ನು ನಾವು ಅರ್ಜಿ ಕೊಟ್ಟರು ಇಪ್ಪತ್ತು ವರ್ಷ ಮಾಡ್ತಾ ಇಲ್ಲ. ಈಗ ಇದನ್ನ ಕ್ರಷರ್ಗ ರಸ್ತೆ ಬೇಕಾಗಿದೆ, ಅದಕ್ಕೆ ಮಾಡ್ತಿದ್ದಾರೆ ಅಂತ.
ಸರ್, ಪಟ್ಟ ಲ್ಯಾಂಡ್ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ ಸರ್. ಸರ್ಕಾರಿ ಲ್ಯಾಂಡಲ್ಲಿ ಮಾತ್ರ ನಮಗೆ ಎಲ್ಲಿ ಬಂಡಿದಾರಿ ಕಾಲ್ದಾರಿ ಇದೆ ಅಲ್ಲಿ ಮಾಡೋಕ್ಕೆ ಮಾತ್ರ ಅವಕಾಶ ಇದೆ.
ಅಂದ್ರೆ ನೀವೇನು ಕಾಲ್ದಾರಿ ಮಾಡಿಲ್ಲ ಇಲ್ಲಿ?
ಇಲ್ಲ ಸರ್, ಇವು ಏಡಿ ಇಲ್ಲ, ಇದು ಬಂಡಿದಾರಿ ಸರ್.
ಅದೇ ಬಂಡಿದಾರಿ ಅಂತಂದ್ರೆ
ಬಂಡಿದಾರಿನ ರಸ್ತೆ ಅಕ್ರಿ ಮಾಡಿದ್ರಿ
ನೋಡಿ,
ಅದೇ ಬಂಡಿದಾರಿ ನಾವು ನಾವು ಅಂದ್ರೆ ನಾವು ಮಾಡಲ್ಲ ಸರ್, ನಾವು ತೆರವು ಮಾಡಿಸ್ಕೊಡ್ತೀವಿ.
ಇದು ಬಂಡಿದಾರಿ ಮಾಡಕ್ಕೆ ಮಾಡಿರೋದು.
ಈಗ ಒಂದು ಈಗ ಬಂಡಿ ದಾರಿ ಅಂತಂದ್ರೆ ಎಂಟಡಿ, ಹೌದೇನ್ರಿ?
ಇಲ್ಲ ಸರ್, ಇಪ್ಪತ್ತಡಿ.
ಆ?
ಇಪ್ಪತ್ತಡಿ ಇಪ್ಪತ್ತಡಿ ಕಾಲ್ದಾರಿ
ಕಾಲ್ದಾರಿ ಹಾ, ಆಕ್ಚುಲಿ ಹನ್ನೆರಡು ಅಡಿ ಟೋಟಲ್. ಇದೆಲ್ಲ ಇರೋದೆಲ್ಲ ಹನ್ನೆರಡು ಅಡಿ, ಅದಕ್ಕಿಂತ ಹೆಚ್ಚು ಇದು ಬರೋದಿಲ್ಲ. ಇಪ್ಪತ್ತಡಿ ರಸ್ತೆ ಅದು ಬಂಡಿದಾರಿ ಆಗೋದಿಲ್ಲ, ವಿಲೇಜ್ ರೋಡ್ ಅದು. ಹೌದಾ?
ನಮಗೆ ಬಂಡಿದಾರಿ ಅಂದರೆ ಇಪ್ಪತ್ತು.
ನಿಮ್ಮ ಇದನ್ನು ತೆಗೆದು ಹೇಳಿ, ನಿಮ್ ನಿಮ್ಮ ದಾಖಲೆಯಲ್ಲಿ ಇರೋದನ್ನು ತೆಗೆದು ಹೇಳಿ.
ಹೌದು ಸರ್.
ಇಲ್ಲ, ನಾನೆಲ್ಲ ತಿಳ್ಕೊಂಡು ಬಂದಿದ್ದೀನಿ, ನಿಮ್ಮ ದಾಖಲೆಗಳು ತಿಳಿದು ಹೇಳಿ.
ಹಿಂದೆ ರೈತರು ಅರ್ಜಿ ಕೊಟ್ಟಾಗ ಸರ್, ಇದು ಇದೇ ಅದಕ್ಕೆ ಇಲ್ಲಿ ರಸ್ತೆ ಇಲ್ಲ ಅಂತೇಳಿ ಇದೇ ತಹಸೀಲ್ದಾರ್ ಆಫೀಸಿಂದ, ಪಂಚಾಯತ್ ಇಂಜಿನಿಯರಿಂಗ್ ಇಂದ ಆರ್ ಟಿ ಎಲ್ ಕೊಟ್ಟಿರುವಂತ ಡಾಕ್ಯುಮೆಂಟ್ ಇದು.
ಒಂದ್ ನಿಮಿಷ ತಡ್ರಿ ಸರ್.
ಇಲ್ಲಿ ರಸ್ತೆನೇ ಇಲ್ಲ ಅನ್ನೋ ಥರದಲ್ಲಿ ಕೊಟ್ಟಿದ್ದಾರೆ.
ಮಾಹಿತಿ ಮಾಹಿತಿ ಹಕ್ಕಿನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಕೋರಿರುವ ಇನ್ನೂರ ಹನ್ನೆರಡು ರಾಷ್ಟ್ರೀಯ ಹೆದ್ದಾರಿಯಿಂದ ರಂಗಾಪು ರಂಗೂಪುರ ಹರೇಪುರ ಗಡಿಯವರೆಗೆ ರಸ್ತೆ ಬೇಕು ಎಂದು ಅರ್ಜಿ ಸಲ್ಲಿಸಿರುವ ಅರ್ಜಿದಾರರ ವಿವರಗಳನ್ನು ಕೋರಿರುತ್ತೀರಿ. ಆದರೆ ಸಾರ್ವಜನಿಕರಿಂದ ಯಾವುದೇ ಅರ್ಜಿ ಬಂದಿರುವುದಿಲ್ಲ. ಆದರೆ ಮೂರು ಸಾವಿರದ ಐವತ್ನಾಲ್ಕು ಲಂಸಮ್ ಯೋಜನೆಯಡಿ ರಸ್ತೆ ಮಂಜೂರಾಗಿರುತ್ತದೆ. ಅದನ್ನ ಮಾಡ್ಬೇಕಂತಂದ್ರೆ ನಾಳೆನೇ ಮಾಡ್ತೀನಿ ನಾನು. ಇಲ್ಲ ಅಂತಂದ್ರೆ ಎಸ್ ಸಿ ಕಮಿಷನ್ ಚೇರ್ಮನ್ನು ಅವ್ರನ್ನ ಇಲ್ಲಿ ಕರೆಸ್ತೀನಿ, ನಾನೇ ಕರೆಸ್ತೀನಿ, ನಾನು ಕರ್ಕೊಂಡು ಬರ್ತೀನಿ ಇಲ್ಲಿಗೆ. ಉತ್ತರ ನೀವೇ ಕೊಟ್ಬಿಡಿ ಅವ್ರಿಗೆ. ಆವಾಗ ನಿಮಗೆ ಗೊತ್ತಾಗತ್ತೆ ಕಷ್ಟ ಏನು ಅಂತ. ಇಂಥ ಇಂಥದ್ದನ್ನೆಲ್ಲ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ಇದು ನೇರವಾಗಿ ಎಲ್ಲರಿಗೂ ಅರ್ಥ ಆಗ್ಬಿಟ್ಟಿದೆ, ಇದು ಒಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ನಾನು ನಿಮ್ಮನ್ನು ದಬಾಯಿಸಕ್ಕೆ ಹೋಗಲ್ಲ. ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು ಮನುಷ್ಯ, ಬಟ್ ಮಾತಾಡಬಾರ್ದು. ನಿಮ್ಮ ಗೌರವ ನಿಮಗಿದೆ, ನಮ್ಮ ಗೌರವ ನಮಗಿದೆ. ಆದರೆ ಈ ದುಂಡಾವರ್ತಿ ಮಾಡಬೇಡಿ, ಸರಿ ಇಲ್ಲ ಇವೆಲ್ಲ. ಹೆಣ್ಣು ಮಕ್ಕಳನ್ನೆಲ್ಲ ಎಳೆದು ಬಿಸಾಕೋದು ಏನಿದೆ ಇಲ್ಲಿ? ಏನೂ ಆಗಿಲ್ಲ. ನೀವು ರಸ್ತೆ ಮಾಡಬೇಕು, ಅವ್ರು ಅಡ್ಡಿ ಮಾಡಿದ್ದಾರೆ ಅಷ್ಟೇ. ಇಲ್ಲಂದ್ರೆ ಕುತ್ಕೊಂಡು ಮೊದಲೇ ನೀವು ಮಾತಾಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅದರಿಂದ ಇಲ್ಲಿಗೆ ಇದನ್ನ ಫುಲ್ ಸ್ಟಾಪ್ ಇಟ್ಬಿಡಿ. ನಾನು ಡಿ ಸಿ ಅವ್ರಿಗೂ ಮಾತಾಡ್ತೀನಿ, ಡಿ ಸಿ ಅವರಿಂದ ಮೀಟಿಂಗ್ ಮಾಡೋಣ. ಡಿ ಸಿ ಅವ್ರು ಏನು ಹೇಳ್ತಾರೋ ಆ ಮುಂದೆ ಕೇಳ್ಕೊಂಡು ಮುಂದುವರ್ಸೋಣ.
ಇನ್ನೊಂದು ಹೇಳ್ಬಿಡಿ, ಇನ್ನೊಂದು ಹೇಳ್ಬಿಡಿ, ಇದು ನಿಲ್ಲಿಸ್ತಿರಲ್ವಾ?
ಹಾ.
ಹೌದು.
ಸ್ಟೇಟಸ್ ತಡಿ ತಡಿ, ರೆಸ್ಟೋರ್ ಮಾಡ್ಬೇಕು ಇದನ್ನ. ನಿಲ್ಲಿಸ್ತೀರಿ ಅಂತಂದ್ರೆ ನೀವು ರೆಸ್ಟೋರ್ ಮಾಡ್ತೀರೋ ರೈತರ ಕಲ್ ಮಾಡ್ಸೋಣ? ರೈತರು ಮಾಡ್ಕೊಳ್ಳಿ ಅಷ್ಟೇ, ಆಮೇಲೆ ತೀರ್ಮಾನ ರೈತರು ಮಾಡಿ.
ಮಾಡ್ಸಕ್ ಹೋದ್ರೆ ನೀವು ಆಮೇಲೆ
ಮಾಡಲ್ಲ ಸರ್. ಹೇಳಿದ್ಮೇಲೆ ಸಾಹೇಬ್ರು ಹೇಳಿದ್ಮೇಲೆ ಹಂಗೆಲ್ಲ
ರೈಟ್, ನ್ಯಾಷನಲ್ ಕಮಿಷನ್ ಹೇಳಿದೆ, ನೀವು ಒಪ್ಕೊಂಡಿದ್ದೀರಿ, ಮಾಡಕ್ ಹೋದ್ರೆ.
ಹಾಂ, ಮತ್ತೆ
ಎಲ್ಲರನ್ನೂ ಒಟ್ಟಿಗೆ ಕರೆದ್ಬಿಡಿ. ಮಾಡಿದ್ವಿ ಗ್ರಾಮ ಸಂಪರ್ಕ ರಸ್ತೆನ ಅನೇಕ ಗ್ರಾಮಗಳಿಗೆ ಮಾಡಿದ್ವಿ. ಗ್ರಾಮದ ಒಳಗಡೆನೂ ಬರುವಂಥ ರಸ್ತೆಗಳಿಗೂ ಅನುದಾನಗಳು ಹಾಕಿದ್ವಿ. ಈಗ ಶಾಸಕರಾಗಿದ್ದಂಥವ್ರಿಗೆ ನೋಡ್ಲಿಕ್ಕೆ ಅವಕಾಶ ಇದೆ, ಅವ್ರಿಗೆ ತರ್ಸ್ಕೋಬೋದು, ಬೇಕಾದ್ರೆ ಏನು ಬೇಕಾದ್ರೆ ರಿಪೋರ್ಟ್ ತರ್ಸ್ಕೋಬೋದು. ತರ್ಸ್ಕೊಂಡು ನೋಡಲಿ ಎಷ್ಟು ಅನುದಾನ ನಾವು ತಂದಿದ್ವಿ, ಎಷ್ಟು ರಸ್ತೆಗಳಾಗಿದೆ, ಎಲ್ಲೆಲ್ಲಿ ರಸ್ತೆಗಳಾಗಿದೆ, ರಸ್ತೆ ಇಲ್ದದ ಕಡೆ ಎಲ್ಲ ಮೂ ಇಪ್ಪತ್ತು ವರ್ಷದಿಂದ ಇಲ್ದದ ಕಡೆ ಎಲ್ಲ ರಸ್ತೆಗಳನ್ನ ನಮ್ಮ ಅವಧಿಲಿ ಮಾಡಿದ್ವಿ ನಾವು. ಅನೇಕ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಲಿಲ್ಲ ಅವರು, ಹಿಂದೆ ಇದ್ದಂಥ ಎಮ್ ಎಲ್ ಎಗಳು. ನಾವು ಅದಕ್ಕೆ ಕಾಯಕಲ್ಪವನ್ನು ಮಾಡಿದ್ವಿ. ಸುಮಾರು ಐವತ್ತು ಗ್ರಾಮಗಳಿಗೆ ಐವತ್ತು ಲಕ್ಷಕ್ಕಿಂತ ಜಾಸ್ತಿ ದುಡ್ಡನ್ನು ಹಾಕಿದ್ವಿ ನಾವು. ಅಂದರೆ ಅನುದಾನ ತರುವಂಥದ್ದಲ್ಲೂ ಯಶಸ್ವಿಯಾಗಿ ತಂದ್ವಿ, ಅಷ್ಟೇ ಕೆಲಸನೂ ಮಾಡಿದ್ವಿ ನಾವು. ನಿಜ, ನಾವು ಚೌಟ್ರಿ ನಾವು ಮೊದಲು ಬೇರೆಯವರ ಹಿತವನ್ನು ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದ್ದಂಥದ್ದು. ನಿಮ್ಮ ಥರ ಸ್ವಾರ್ಥಿಗಳಲ್ಲ ನಾವು. ನಾವು ನೋಡಿದ್ವಿ ಮೊದಲು ಮೊದಲು ಅವ್ರ ಕ್ರಷರ್ಗೆ ಕೋಟಿಗಟ್ಟಲೆ ಅನುದಾನ ಹಾಕೊಂಡು ರಸ್ತೆ ಮಾಡ್ಕೊಂಡಿದ್ರು. ಬೇರೆ ಇನ್ನೊಂದು ರಸ್ತೆ ಅಲ್ಲಿ ಎಲ್ಲಿ ಅದು ಬೇರೆ ಊರಿಂದ ಬರ್ತದೆ, ಅದು ರಂಗಪುರದಿಂದನೋ ಹರೇಪುರದಿಂದನೋ.
ಇಲ್ಲಿ ನಮ್ಮ ದೊಡ್ಡಹುಂಡಿಯಿಂದ ದೊಡ್ಡಹುಂಡಿಯಿಂದ ರಂಗಪುರ ಬರುತ್ತೆ ಸರ್.
ಹಾಂ, ಆ ರಸ್ತೆನ ಹಿಂದೆ ಒಂದೂವರೆ ಕೋಟಿ ರೂಪಾಯಿ ಹಾಕೊಂಡು ರಸ್ತೆ ಮಾಡ್ಕೊಂಡಿದ್ರು.
ಹಾಂ ಹಾಂ ಮಾಡಿದ್ರು ಸರ್
ಯಾರಿಗ ಅನುಕೂಲ ಅಂತ ಕೇಳಿದ್ರೆ ಅವ್ರೊಬ್ಬರಿಗೇನೆ, ಕ್ರಷರ್ ಓಡಾಡೋವಂಥ ಲಾರಿಗಳಿಗೆ ಅನುಕೂಲ ಅದು.
ಅವರೊಬ್ರಿಗೆ ಸರ್.
ಇವತ್ತು ಇಲ್ಲಿ ದಲಿತರಿರುವಂಥ ಭೂಮಿಲಿ ಇವತ್ತು ಇಲ್ಲಿ ರಸ್ತೆ ಮಾಡ್ಲಿಕ್ಕೆ ಕೊಟ್ಟಿರುವಂಥದ್ದನ್ನು ಅವ್ರು ಸಮರ್ಥನೆ ಮಾಡ್ಕೊತಾರೆ ಅಂತಂದರೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗ್ತದೆ. ಬೇರೆಯವ್ರಿಗೆ ಅನ್ಯಾಯ ಆದರೂ ಸರಿ, ಮೋಸ ಆದರೂ ಸರಿ, ದೌರ್ಜನ್ಯ ಆದರೂ ಸರಿ, ನಾನು ಚೆನ್ನಾಗಿರ್ಬೇಕು ಅನ್ನೋ ಭಾವನೆ ಅವ್ರದ್ದು. ಅದಕ್ಕೆ ಅವರು ಇದನ್ನು ಸಮರ್ಥನೆ ಮಾಡ್ಕೊತಿರೋವಂಥದ್ದು. ನಾನು ಮಾಡ್ತಿದ್ದೀನಿ, ನನ್ನ ಕ್ರಷರ್ಗೆ ಹೋಗ್ಲಿಕ್ಕೆ ದಾರಿ ಮಾಡ್ಕೊತಿರೋದು ಸರಿ ಅನ್ನೋ ಥರದಲ್ಲಿ ಮಾತಾಡ್ತಿರೋಂಥದ್ದು. ನಾನು ಹಂಗಾರೆ ಚೌಟ್ರಿಗೆ ರಸ್ತೆ ಮಾಡಲಿಲ್ಲ ಅಂತಂದರೆ ನಾನು ಏನೂ ಮಾಡಲಿಲ್ಲ ಅಂತ ಅರ್ಥ. ಹಂಗಾರೆ ನಾವು ಸ್ವಾರ್ಥಿಗಳಲ್ಲ ಅನ್ನೋದನ್ನು ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸುವಂಥದ್ದು. ನೀವು ಸ್ವಾರ್ಥತನನ ಭಾಳಷ್ಟು ಸಂದರ್ಭದಲ್ಲಿ ಮಾಡಿದ್ದೀರಿ. ನಿಮ್ಮ ಹಾಲಲ್ಲಿ ಇವತ್ತು ಸಮುದಾಯ ಭವನಕ್ಕೆ ಯಾರ ಹೆಸರು ಇಟ್ಕೊಂಡಿದ್ದೀರಿ? ಜಾಗ ಯಾರ್ದು? ಅನುದಾನ ಯಾರ್ದು? ಅದು ನಿಮ್ಮ ಮನೆ ಆಸ್ತಿನ ಅದು? ನಿಮ್ಮ ಹೆಸರು ಹಾಕೊಳ್ಳಿಕ್ಕೆ ಅಲ್ಲಿ ಹಾಲಲ್ಲಿ ಶ್ರೀಕಾಂತ್ ಶೆಟ್ಟರ್ ಭವನ ಅಂತ ಹಾಕೊಂಡಿದಾರಪ್ಪ. ಸರ್ಕಾರದ ಅನುದಾನ ಎಲ್ಲರೂ ಅವಕಾಶ ಇದೆಯಾ ಆ ಥರದ್ದು? ನೀವು ಸ್ವಾರ್ಥಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತೀರಿ ಅನ್ನೋದನ್ನು ಈ ಥರದ್ದು ಬೇಕಾದಷ್ಟು ನಿದರ್ಶನಗಳಿದೆ. ಸರ್ಕಾರಿ ಜಾಗ ತಗೊಂಡೋಗ್ಬಿಟ್ಟು ಯಾವುದದು ಸಂಗಮ ಟ್ರಸ್ಟ್, ಸಂಗಮ ಟ್ರಸ್ಟ್ ಮಾಡ್ಕೊಂಡಿದ್ದಂಥವ್ರು ನೀವುಗಳು. ನಿಮಗೆ ಯೋಗ್ಯತೆಗೆ ಪಾಪ ಸರ್ಕಾರಿ ಭೂಮಿ ಬೇಕು ನಿಮ್ಗಳಿಗೆ. ನೀವು ಬದುಕೋಕ್ಕೆ ಇನ್ನೊಂದಕ್ಕೆ ಸರ್ಕಾರಿ ಭೂಮಿ ಬೇಕು, ಬಾಡಿಗೆ ತಗೊಂಡು ನೀವು ಬದುಕ್ತಿದ್ರಿ ಇಲ್ಲಿ. ನಮ್ಮ ಬಗ್ಗೆ ಮಾತಾಡ್ತೀರಿ ನೀವು, ನಾವು ಕೆಲಸ ಮಾಡಲಿಲ್ಲ ಅಂತ. ಇದು ನಿಮ್ಮ ಯೋಗ್ಯತೆ ತೋರಿಸುತ್ತೆ ಹೊರತು ಇನ್ನೇನು ಬೇರೆ ಏನು ತೋರಿಸೋಂಥದ್ದಲ್ಲ. ಇವತ್ತು ವಿರೋಧ ಪಕ್ಷದ ನಾಯಕರು ಬಂದಿದ್ದಾರೆ ಅಂತಂದರೆ ಇಲ್ಲಿರುವಂಥ ಗಾಂಭೀರ್ಯತೆ ಬಗ್ಗೆ ಅರ್ಥ ಮಾಡಿಕೊಂಡು ವಿರೋಧ ಪಕ್ಷದ ನಾಯಕರು ಬಂದಿರುವಂಥದ್ದು. ನೀವು ಏನು ಬೇಕಾದ್ರೂ ದೌರ್ಜನ್ಯ ಮಾಡಿದಂಥ ಸಂದರ್ಭದಲ್ಲಿ ಯಾರೂ ಬರಲ್ಲ, ಯಾರೂ ಕೇಳಲ್ಲ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ಅದು ಇವತ್ತು ವಿರೋಧ ಪಕ್ಷದ ನಾಯಕರಿಗೆ ಎಲ್ಲಿ ಬೇಕಾದ್ರೂ ಬಂದು ಅದನ್ನು ಪ್ರಶ್ನೆ ಮಾಡೋ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹಕ್ಕಿದೆ ಅವ್ರಿಗೆ. ಹಾಗಾಗಿ ಬಂದಿದ್ದಾರೆ ಅವರು. ನೀವು ದಲಿತರಿಗೆ ಅನ್ಯಾಯ ಮಾಡ್ತಿದ್ದೀರಿ, ದಲಿತರಿಗೆ ಓಟ್ ನೀವು ಹೇಳಿದ್ರೆ ಇದು ಏನಂತ ಹೇಳ್ಬೇಕು ನಿಮಗೆ? ದಾನ ಕೊಟ್ಟಿದ್ದನ್ನ ಯಾರು ಹೇಳ್ಕೊತಾರ?
ಸರ್, ಈಗ ಎಂ ಪಿ ಚುನಾವಣೆಯಲ್ಲಿ ಬಿಜೆಪಿ ಸೋತು, ಪುರಸಭೆ ಕೂಡ ಕೈ ತಪ್ಪಿತು. ಹಾಗಾಗಿ ಫ್ರಸ್ಟ್ರೇಷನ್ ಹೋಗ್ಬಿಟ್ಟಿದ್ದಾರೆ ಬಿಜೆಪಿ ಅವರು. ಹಾಗಾಗಿ ಈ ತರ ಮಾಡ್ತಾ ಇದ್ದಾರೆ ಅಂತಲೇ ಹೇಳಿದ್ರು.
ಇವಾಗ ನೋಡಿ, ಪುರಸಭಾ ಚುನಾವಣೆಯಲ್ಲಿ ಅಧ್ಯಕ್ಷರ ಚುನಾವಣೆ ಸೋತಿದ್ವಿ. ಆದರೆ ಮೆಂಬರ್ಗಳ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಯಾರು ಸೋತಿದ್ದಾರೋ? ಕಾಂಗ್ರೆಸ್ನವ್ರು ಸೋತಿದ್ದು. ಬರೀ ಎಂಟು ಸೀಟ್ ಗೆದ್ದಿದ್ದವರು, ನಾವು ಹದಿಮೂರು ಸೀಟ್ ಗೆದ್ದಿದ್ವಿ ನಾವು. ನಾನು ಅದನ್ನೇ ಹೇಳಿದ್ದು, ನೀವು ನೇರವಾಗಿ ಬಾಗಿಲಿಂದ ಕೆಲಸ ನೀವು ರಾಜಕೀಯ ಮಾಡಿ. ನಮ್ಮ ಪಕ್ಷದಲ್ಲಿ ಗೆದ್ದಿರೋರ್ನ ಯಾಕೆ ಕರ್ಕೊಂಡು ನೀವು ಮಾಡ್ಬೇಕು ಅಲ್ಲಿ? ಅಂದರೆ ಏನು ನಿಮ್ಗೆ ಸಾಮರ್ಥ್ಯ ಇಲ್ಲ ಅಂತ. ನೀವು ಗೆದ್ಬಿಟ್ಟು ಮಾಡ್ರಪ್ಪ, ಆಮೇಲೆ ಇವಾಗ ಯಾಕೆ ಮಾಡ್ತೀರಿ? ನಮ್ಗೆ ಗೆದ್ದಿರೋರ್ನ ಯಾಕೆ ಕರ್ಕೊಂಡು ಮಾಡ್ತೀರಿ ನೀವು ಅಧ್ಯಕ್ಷಗಿರಿನ? ನಿಮ್ಗೆ ಸಾಮರ್ಥ್ಯ ಇಲ್ಲದಕ್ಕೆ ಮಾಡ್ತಿದ್ರಿ ಹಿಂಗೆ. ದುಡ್ಡು ದುಡ್ಡನ್ನ ಹಣ ಬಲ ಇನ್ನೊಂದು ಬಲ ಅಂತ ಮಾಡ್ತಿದ್ರಿ ಅಷ್ಟೇ.
ನಾನು ಸರ್, thank you. ಕ್ರಮವಾಗಿ ರಸ್ತೆ ಮಾಡಿದ್ರೆ ಅಂತ ಆರೋಪ ಇತ್ತು. ಹಾಗಾಗಿ ತಾವು ಕೂಡ ಈಗ ಸ್ಪಾಟ್ ವಿಸಿಟ್ ಮಾಡಿದ್ದೀರಾ. ಮೇಲ್ನೋಟಕ್ಕೆ ಏನ್ ಕಂಡು ಬಂದಿದೆ ಸರ್?
ನೋಡಿ, ಪ್ರೊಸೀಜರ್ ಪ್ರಕಾರ ಮಾಡಬೇಕು ಏನೇ ಮಾಡಿದ್ರು. ನನಗೆ ಬಂದ ಈ ದೂರು ಏನಂದರೆ, ದಲಿತರ ಇದು ಜಮೀನುಗಳಲ್ಲಿ ರಸ್ತೆ ಮಾಡಿ ನಮಗೆ ತೊಂದರೆ ಕೊಡ್ತಿದ್ದಾರೆ. ಅಲ್ಲಿ ಒಂದು ಕ್ರಷರ್ ಇದೆ, ಕ್ರಷರ್ಗೆ ಹೋಗ್ಲಿಕ್ಕೆ ಮಾತ್ರ ರಸ್ತೆ ಇದು, ಇದು ಜನರಿಗಾಗಿ ಮಾಡ್ತಾ ಇಲ್ಲ, ನಮ್ಮನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ ಅಂತೇಳಿ ನನಗೆ ಕಂಪ್ಲೇಂಟನ್ನು ಕಳಿಸಿದರು. ಅದಾದ ಮೇಲೆ ನಾನು ಬಂದೆ, ಮಹೇಶ್ ಅವ್ರಿಗೆ ಹೇಳಿದೆ, ನಿರಂಜನ್ ಅವ್ರಿಗೆ ಹೇಳಿದೆ, ಬನ್ನಿ ಹೋಗಿ ಬರೋಣ ಅಂತೇಳಿ. ಅವರು ನನ್ನ ಜೊತೆಯಲ್ಲಿ ಬಂದರು, ಸಹಕಾರ ಕೊಟ್ಟಿದ್ದಾರೆ. ನಾನೀಗ ಎ ಸಿ ಅವರು, ತಹಸೀಲ್ದಾರರು, ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಎಲ್ಲರನ್ನೂ ಕರೆಸಿ ನಾನು ಕೂಡ ಇದನ್ನು ಎಕ್ಸ್ಪ್ಲೈನ್ ಮಾಡ್ರಪ್ಪ ಯಾವ ರೀತಿ ಆಯಿತು ಅಂತ ಕೇಳಿದ್ದೀನಿ. ಬಟ್ ಅವರು ಮಾಡಿರ್ತಕ್ಕಂಥದ್ರಲ್ಲಿ ಬಹಳ ನ್ಯೂನ್ಯತೆಗಳಿದೆ. ಏನಂದರೆ, ಇದು ಕಾಂಟ್ರಾಕ್ಟ್ ಯಾರಿಗಾದರೂ ಕೊಡಬೇಕು, ಸರ್ಕಾರದಿಂದ ಮಾಡಿದರೆ ಕೊಟ್ಟಿಲ್ಲ. ಅಲ್ಲಿ ಅವರು ತಪ್ಪಾಗಿ ಹೇಳಿದ್ರು, ಹದಿನಾರರಲ್ಲೇ ಯಾವುದೋ ಹಣ ಉಳಿದು ಬಿಟ್ಟಿತ್ತಂತೆ ಅಂತ. ಇವತ್ತು ಹದಿನಾರು ಅಂತಂತಂದರೆ ಇವತ್ತು ಎಷ್ಟು, ಇಪ್ಪತ್ನಾಲ್ಕು, ಎಂಟು ವರ್ಷದ್ದು ಯಾವುದು ಈ ಬಡ್ಜೆಟ್ರಿಯಲ್ಲಿ ಬರಲೇ ಇಲ್ವಾ ಇದು?
ಇಪ್ಪತ್ನಾಲ್ಕು.
ಇದು ಒಂದು ವರ್ಷದಲ್ಲಿ ಉಳಿದ ತಕ್ಷಣ ಮಾರ್ಚ್ಗೆ ವಾಪಸ್ ಹೋಗ್ಬಿಡ್ಬೇಕೆಲ್ಲ ಹಣ, ಅದಾದಮೇಲೆ ಮುಂದಿನ ವರ್ಷದ್ದು ಆಗಿರುವಾಗ ಇದು ಒಂದು ತಪ್ಪು ಮಾಹಿತಿಯನ್ನು ನಮ್ಮ ಇವರು ಕೊಟ್ಟಿದ್ದಾರೆ. ಇದು ಎಲ್ಲಿರುತ್ತೆ ಅಂತಂತಂದರೆ ಡಿ ಸಿ ಅವರು ಇತ್ತಿತ್ತು, ಅವರು ಡೈರೆಕ್ಟಾಗಿ ಕೊಟ್ಟಿದ್ದಾರೆ ಅಂತ ಬಂತು. ಕೊಟ್ಟ ಮೇಲೆ ಕಾಂಟ್ರಾಕ್ಟರ್ ಒಬ್ಬರು ಇರಬೇಕಲ್ಲ, ಟೆಂಡರ್ ಒಂದು ಆಗಿರ್ಬೇಕಲ್ಲ, ಏನೂ ಆಗಿಲ್ಲ. ಇದು ಇವರೇ ನಿಂತು ಮಾಡಿರೋದು ಅಂತೇಳಿ ಈಗ ಖಾತ್ರಿ ಆಯಿತು. ನಾನು ಹೇಳಿದೆ, ನೋಡಿ, ಯಾರೋ ಒಬ್ಬರಿಗೆ ಅವರ ಹಿತ ಕಾಪಾಡಲಿಕ್ಕೆ ನಿಮ್ಮ ಅಧಿಕಾರವನ್ನು ಬಲಿ ಕೊಡಬೇಡಿ, ಸ್ವಾಭಿಮಾನದಿಂದ ಇರಿ. ಶಾಸಕರು ಇವತ್ತು ಬರ್ತಾರೆ, ಐದು ವರ್ಷ ಇರ್ತಾರೆ. ನಿರಂಜನ್ ಇರಲಿಲ್ವೇ? ಈಗ ಇನ್ನೊಬ್ಬರು ಬಂದಿದ್ದಾರೆ, ಅವರು ಹೋದ್ಮೇಲೆ ಮತ್ತೊಬ್ರು ಯಾರೋ ಬರ್ತಾರೆ, ಅಥವಾ ಜನ ಒಪ್ಪಿದ್ರೆ ಅವರೇ ಬರ್ತಾರೆ, ಅದು ಬೇರೆ ವಿಷಯ. ಬಟ್ ಇದನ್ನು ಅಧಿಕಾರ ದುರುಪಯೋಗ ಮಾಡಬಾರ್ದು. ಇಲ್ಲಿ ಅಧಿಕಾರ ದುರುಪಯೋಗ ಬಹಳ ನೇರವಾಗಿ ಎದ್ದು ಕಾಣ್ತದೆ. ಒಬ್ಬ ಶಾಸಕರನ್ನು ಅವರನ್ನು ಅವರ ಏನೋ ಇವತ್ತು ಅವರನ್ನು ತೃಪ್ತಿ ಪಡಿಸ್ಲಿಕ್ಕೆ ಶಬಾಷ್ಗಿರಿ ಪಡೆದು ಓಲೈಕೆ ಮಾಡಲಿಕ್ಕೆ ತಹಸೀಲ್ದಾರರುಗಳು ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಇಂಥವರೆಲ್ಲ ಬೆಳಗ್ಗಿಂದ ಸಂಜೆವರೆಗೆ ಸರ್ಕಾರದ ಕೆಲಸ ಬಿಟ್ಟು ಅವ್ರ ಕೆಲಸ ಮಾಡಿ ಈ ರೀತಿ ಅಧಿಕಾರ ದುರುಪಯೋಗ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದನ್ನು ನಾನು ಹೇಳಿದ್ದೇನೆ.
ಓಲೈಕೆ
ಇಷ್ಟು ಮಾತ್ರ ಅಲ್ಲ, ಇಲ್ಲಿ ರಸ್ತೆ ಈಗ ನೀವು ಮುಟ್ಟೋಂಗಿಲ್ಲ, ಪ್ರೊಸೀಜರ್ ಪ್ರಕಾರ ಏನೂ ಆಗಿಲ್ಲ ಅಂದಮೇಲೆ ನೀವು ಮಾಡಿರೋದೇ ದುಂಡಾವರ್ತಿ. ಅದಕ್ಕೆ ಡಿ ಸಿ ಸಾಹೇಬ್ರಿಗೂ ಈಗ ನಾನು ಮಾತಾಡಿದ್ದೇನೆ. ಸಾಧ್ಯವಾದರೆ ಅವರ ಜೊತೆಯಲ್ಲಿ ಒಂದು ಭೇಟಿ ಮಾಡಿ, ಒಂದು ಸಭೆ ಮಾಡಿ, ರೈತರನ್ನೆಲ್ಲ ಕೂರಿಸಿ ಅಮಿಕಬಲಿ ಏನು ಮಾಡಲಿಕ್ಕಾಗುತ್ತೋ ಆಮೇಲೆ ಯೋಚನೆ ಮಾಡೋಣ.
ಫೈನಲ್ ಏನು ತೀರ್ಮಾನ ಆಯಿತು ಸರ್ ಈಗ?
ಈಗ ಈ ರಸ್ತೆ ಸ್ಟಾಪ್ ಆಯಿತು, ಇದನ್ನು ಮುಂದುವರ್ಸೋಂಗಿಲ್ಲ.
ಸ್ಟಾಪಾ
ಈಗ ಇಲ್ಲಿ ರಸ್ತೆ ಇಲ್ಲ, ಯಥಾಸ್ಥಿತಿ ಹೇಗಿತ್ತೋ ಅದನ್ನೇ ಅಷ್ಟೇ ಮಾಡಬೇಕಾಗಿದೆ. ಅದು ಡಿ ಸಿ ಅವ್ರಿಗೂ ಹೇಳಿದ್ದೀನಿ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಇದು ರೈತರ ಜಾಗ, ರೈತರದ್ದು ಅಷ್ಟೇ.
ಅಧಿಕಾರಿಗಳು ಅಶ ಅಶ್ಯೂರೆನ್ಸ್ ಕೊಟ್ಟಿದ್ದಾರಾ ಸರ್?
ಅಧಿಕಾರಿಗಳು ಈಗ ನಿಮ್ಮ ಮುಂದೆ ಒಪ್ಪಿದ್ರಲ್ಲ ಅವರು,
ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಈಗ ಒಂದು ವೇಳೆ ಮುಂದುವರಿಸಿದ್ರೆ
ಅಲ್ಲ ಮುಂದುವರ್ಸಿದ್ರೆ they have to face a music ಅಷ್ಟೆ.
ನ್ಯಾಷನಲ್ ಕಮಿಷನ್ ಹೇಳಿದೆ.
ನ್ಯಾಷನಲ್ ಎಸ್ ಸಿ ಕಮಿಷನ್ ಕೂಡ ಹೇಳಿದ್ದಾರೆ, ಇದೆಲ್ಲ ದಲಿತರ ಜಾಗ ಆಗಿರೋದ್ರಿಂದ ಇವರೇ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ, ಇದರಲ್ಲಿ ನಾವು ಇದೇನು ಮಾಡೋದಿಲ್ಲ, ಬೇಡಿಕೆ ಬಂದಿತ್ತು ಅಲ್ಲಿಗೆ ನಾವು ಇದು ಮಾಡಿದ್ವಿ, ಅದು ಒಪ್ಪಿಗೆ ಆಗಲಿಲ್ಲ, ಅದರಿಂದಾಗಿ ಇದನ್ನು ನಾವು ಕೈ ಬಿಟ್ಟಿದ್ದೀವಿ ಅಂತೇಳಿ ಎಸ್ ಪಿ ಅವರೇನೆ national commission for S C ಬರ್ಕೊಟ್ಟಿದ್ದಾರೆ. ಅಂದಮೇಲೆ ಇದ್ರ ಮುಗು ಅದನ್ನು ಮೀರಿ ಏನೋ ನಡೆದಿದ್ರೆ ಇಲ್ಲಿ ಅದು ದುಂಡಾವರ್ತಿ. ಈಗ ಇದು ದುಂಡಾವರ್ತಿ ಅಂತ ಗೊತ್ತಾಗಿದೆ, ಅದಕ್ಕೆ ನಾವು ಬಂದಿದ್ದೀವಿ. ಇದನ್ನ ಏನಾದರೂ ಇದಕ್ಕೆ ತೆರೆ ಬೀಳಬೇಕಂದ್ರೆ ಡಿ ಸಿ ಅವರ ಜೊತೆಯಲ್ಲಿ ಸಭೆ ಆಗಬೇಕು, ಆವತ್ತು ಯೋಚನೆ ಮಾಡೋಣ. ಅಲ್ಲಿವರೆಗೂ there is no road here.
Sir, ಶಾಸಕರು ಕಾನೂನಾತ್ಮಕವಾಗಿ ಇದು ಮಾಡಿದ್ದೀವಿ, ಕಾನೂನಾತ್ಮಕ ಎರಡು ಸಾವಿರದ ಹದಿನಾರರಲ್ಲಿ ಮಹದೇವ್ ಪ್ರಸಾದ್ ಪೀರಿಯಡಲ್ಲಿ ಇದು ಸ್ಯಾಂಕ್ಷನ್ ಆಗಿತ್ತು ಹದಿನಾ ಇಪ್ಪತ್ತು ಲಕ್ಷ.
Sir
ಅದನ್ನು ಕಾನೂನು ಪ್ರಕಾರ ಈಗಿನ ತಹಸೀಲ್ದಾರ್ ಇದನ್ನು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ
ತಹಸೀಲ್ದಾರ್ ಹೇಳಿದ್ರು ನನಗೆ ದುಡ್ಡು ಒಂದು ಪೈಸಾನು ನನ್ನ ಹತ್ರ ಬಂದಿಲ್ಲ, ನನಗೆ ಗೊತ್ತಿಲ್ಲ, ಡಿ ಸಿ ಹತ್ರ ಇತ್ತಂತೆ ಅಂತ ಈಗ ಯಾಕೆ ಹೇಳಿದ್ರು? ಅವ್ರು ಹೇಳ್ಬೇಕಾಗಿತ್ತಲ್ಲ, ಹೌದು ನನ್ನ ಹತ್ರ ದುಡ್ಡಿತ್ತು, ಅದರಿಂದಾಗಿ ಅದು ಆದೇಶ ಬಂತು, ಇಂಥವ್ರಿಗೆ ನಾವು ಟೆಂಡರ್ ಕೊಟ್ಟಿದ್ದೀವಿ, ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗಿತ್ತಲ್ಲ. ಟೆಂಡರ್ ಕೊಟ್ಟಾಗ ಇವರೆಲ್ಲಾನು ಅವ್ರ ಮೇಲೆ ಜಗಳ ಮಾಡಿದ್ರು ರೈತರು, ಅದರಿಂದಾಗಿ ರಕ್ಷಣೆ ಕೊಡಬೇಕಾಯ್ತು, ಅದಕ್ಕೆ ನಾನು ಬಂದೆ, ನನ್ನಿಂದನೂ ಮಾಡೋಕ್ಕಾಗಿಲ್ಲ, ಅದರಿಂದ ಪೊಲೀಸ್ನವ್ರನ್ನ ಕರ್ಕೊಂಬಂದೆ, ಇದೆಲ್ಲ ಹೇಳ್ಬೇಕಾಗಿತ್ತಲ್ಲ ಅವರು. ಒಂದೇ ಸಾರಿಗೆ ಹೇಳಿದ್ರು, ಹೌದು ಸರ್ ಪ್ರೊಸೀಜರ್ ಪ್ರಕಾರ ಆಗಿಲ್ಲ, ನೋಟಿಸು ಕೊಟ್ಟಿಲ್ಲ ನಾವು ಅಂತ ಯಾಕೆ ಹೇಳಿದ್ರು ಅಲ್ವೇ? ಅದರಿಂದ ಇದು ದುಂಡಾವರ್ತಿನೇ. ದುಂಡಾವರ್ತಿ ಆದರೆ ನಾವು ಸಹಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಸಿದ್ದೀವಿ, ಈಗ ಅವ್ರಿಗೆ ಅರ್ಥ ಆಗಿದೆ ಅಂತ ಕಾಣುತ್ತೆ. ಇನ್ನೂ ಇನ್ನೂ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಮಾಡ್ಸೋಣ. ಅದನ್ನು ಮೀರಿದಾಗ let the face the music that.
Sir. ಈಗ ಸೆವೆಂಟೀನ್.
ಎ ಅಂದರೆ ಸಿ ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಹಾಂ,
ಸೆವೆಂಟೀನ್ ಎ ಡಿಯಲ್ಲಿ ಅಷ್ಟೇ ಪ್ರಾಸಿಕ್ಯೂ ಪ್ರಾಸಿಕ್ಯೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಸೆವೆಂಟೀನ್ ಎಗೆ ಮಾತ್ರ ತನಿಖೆಗೆ ಮಾತ್ರ ಆದೇಶ ಕೊಟ್ಟಿದ್ದಾರೆ.
ತನಿಖೆಗೆ ಮಾತ್ರ ಅವಕಾಶ ಕೊಟ್ಟಿರೋದು. ತನಿಖೆಗೆ ಅವಕಾಶ.
ಕೋರ್ಟ್ ಏನು ಆದೇಶ ಕೊಟ್ಟಿದೆಯೋ ಅದನ್ನು ಅವ್ರು ಪಾಲಿಸಿದ್ರೆ ಸಾಕು.
ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗ್ತೀವಿ ಅಂತ ಕೂಡ ಹೇಳಿದ್ದಾರೆ.
ದೇಶ ಭಾಳ ದೊಡ್ಡದು, ಈ ಕೋರ್ಟ್ ಮಾತ್ರನೇ ಅಲ್ಲ, ಇನ್ನೂ ಹೈಕೋರ್ಟ್ವರೆಗೂ ಇದೆ, ಸುಪ್ರೀಂ ಕೋರ್ಟ್ವರೆಗೂ ಇದೆ. ಹೈಕೋರ್ಟ್ ಆದಮೇಲೆ ಸುಪ್ರೀಂ ಕೋರ್ಟು ಇದೆ. ಎಲ್ಲಕ್ಕೂ ಹೋಗಲಿ, ನ್ಯಾಯ ಪ್ರತಿಯೊಬ್ಬರಿಗೂ ಒಂದೇ, ನನಗೆ ಬೇರೆ ಅವ್ರಿಗೆ ಬೇರೆ ಇಲ್ಲ. ಅದೆಲ್ಲವನ್ನು ಅವರು ಟ್ರೈ ಮಾಡ್ಬೋದು, ತಪ್ಪೇನಿಲ್ಲ. ನಾನು ಅವರಲ್ಲಿ ಮನವಿ ಮಾಡೋದು, ಮೇಲ್ನೋಟಕ್ಕೆ ಏನು ಎಲ್ಲ ಗೊತ್ತಾಗೋಯ್ತು, ನೀವು ಪ್ರಾಸಿಕ್ಯೂಷನ್ಗೆ ಈಗ ಅವರು ಅನುಮತಿ ಕೊಟ್ಟಿದ್ದು ಸರಿ ಅಂತ ಕೋರ್ಟ್ ಒಂದು ಸಾರಿ ಹೇಳಿದ ಮೇಲೆ ತಕ್ಷಣ ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು ಡಿಮ್ಯಾಂಡ್ ಮಾಡಿ ಮೈಸೂರಿಗೆ ಪಾದಯಾತ್ರೆ ಬಂದ್ವಲ್ಲ ಬೆಂಗಳೂರಿಂದ, ಆವತ್ತೇ ನೀವು ಮಾಡಿದ್ದಿದ್ರೆ ಈ ಕಸರತ್ತೆಲ್ಲ ಇರ್ತಿರ್ಲಿಲ್ಲ. ಇದು ಹೆಂಗಿದೆ ಅಂತಂದ್ರೆ ನೋಡಿ, ಹಿಂಗೇನೆ ಈ ರಸ್ತೆ ಮಾಡಿದ್ರಲ್ಲ ಹಂಗೆ ಇದೆ ಅದು. ಈ ರಸ್ತೆ ಮಾಡ್ದಂಗೆ ಆಗಿರೋದು ಈಗ ಅದು. ಆನೆ ಭಾಳ ಗಂಭೀರವಾದ ಪ್ರಾಣಿ, ಏನು ಮಾಡೋದು, ಒಂದೊಂದು ಸಾರಿ ಮಣ್ಣೆತ್ತಿ ತನ್ನ ತನ್ನ ತಲೆ ಮೇಲೆ ತಾನೇ ಹಾಕೊಳ್ತದಲ್ಲ, ಹಂಗೆ ಹಾಕ್ಕೊಂಡಿದೆ ಇದರಲ್ಲಿ. ಅದರಿಂದ ನಾನು ಅವರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ಇನ್ನು ಮುಂದುವರ್ಸಕ್ಕೆ ಹೋಗಬೇಡಿ, ಇದನ್ನು ಇಲ್ಲಿಗೆ ಕೈ ಬಿಡಿ, ರಾಜೀನಾಮೆ ಕೊಡಿ, ಅದನ್ನು ಎದುರಿಸಿ, ನೀವು ಕ್ಲೀನ್ ಚಿಟ್ ತಗೊಂಡು ಬನ್ನಿ, ಬಂದಮೇಲೆ ನೀವೇ.